ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲೆ ನಿನ್ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿ.
ದುರ್ಗಮ್ಮ ದೇವಿಯ ಒಂದು ಕಳಶೋತ್ಸವದಲ್ಲಿ ಈಗ ಸುಮಾರು ಅಂದ್ರೆ ಒಂದು 35ರಿಂದ 40 ಸಾವಿರ ಜನ ಇವತ್ತು ಒಂದು ಅನ್ನ ಸಂತರ್ಪಣೆ ಏರ್ಪಡಿಸಿದ್ದಾರೆ. ಈ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ ಆಗ ಸರ್ವ ಜನತೆಗೂ ಸರ್ವ ಪಕ್ಷದ ಮುಖಂಡರಿಗೂ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಏಕೆಂದ್ರೆ ಇದನ್ನು ಬಹಳ ಅಚ್ಚುಕಟ್ಟಾಗಿ ದೇವಸ್ಥಾನದ ಒಂದು ಈ ಉತ್ಸವವನ್ನು ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ. ತಾಯಿ ಅನ್ನಪೂರ್ಣೇಶ್ವರಿ ಒಳ್ಳೇದ್ ಮಾಡ್ಲದೆ ತಮ್ಮಲ್ಲಿ ಬೇಡ್ತೇನೆ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ದೇವಿ ಅನ್ನಪೂರ್ಣೆ ನಾರಾಯಣಿ ನಮೋಸ್ತುತೆ. ಪ್ರತಿ ವರ್ಷದಂತೆ ಈ ವರ್ಷ ಸಹ ನಮ್ಮ ದುರ್ಗಮ್ಮ ದೇವಸ್ಥಾನ ಭಕ್ತ ಮಂಡಳಿಯು ಅನ್ನಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಿರುತ್ತೆ. ಈ ಅನ್ನಸಂತರ್ಪಣೆ ಕಾರ್ಯಕ್ರಮ 500 ಸಾವಿರದಿಂದ ಹಿಡಿದು ಇವತ್ತು ಲಕ್ಷಾಂತರ ಜನಕ್ಕೆ ಅನ್ನ ಸಂತರ್ಪಣೆ ಮಾಡುವ ಶಕ್ತಿಯಪ್ಪ ತಾಯಿ ಜಗನ್ಮಾತೆ ಕರುಣಿಸಿದ್ದಾಳೆ. ನಾನಾರು ಇಷ್ಟೇ ಕೇಳ್ಕೊಳೋದು, ಸೂರ್ಯಚಂದ್ರ ಇರೋವರೆಗೂ ನಮ್ಮ ಈ ದುರ್ಗಮ್ಮ ತಾಯಿ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ನಡೀಲಿ ಅಂತೇಳಿ ಕೇಳಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಪ್ರತಿ ವರ್ಷ ಇಂದ ಈ ವರ್ಷನೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ನಡೀತಾ ಐತೆ. ಎಲ್ಲರೂ ನಮ್ಮ ದುರ್ಗಮ್ಮ ದೇವಸ್ಥಾನ ಕಮಿಟಿಯವರು ಒಳ್ಳೆ ರೀತಿಯಿಂದ ಒಳ್ಳೆ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಆ ತಾಯಿ ಆಶೀರ್ವಾದ ಎಲ್ಲರ ಮೇಲೆ, ನಮ್ಮ ನಿಮ್ಮ ಎಲ್ಲರ ಮೇಲೆ ಇರಲಿ ಆ ತಾಯಿ ಆಶೀರ್ವಾದ ಅಂತ ಹೇಳ್ತಾ, ನಮ್ಮ ಜಯಚಂದ್ರ ಸಾಹೇಬರು ಇವತ್ತು ಬರಬೇಕಾಗಿತ್ತು, ಇವತ್ತು ಸಾಯಂಕಾಲ ಅವರು ಬರ್ತಾರೆ ಅಂತ ಹೇಳಿ, ಆಮೇಲೆ ದಸರಾ ಹಬ್ಬನೂ ತುಂಬ ಚೆನ್ನಾಗಿ ನಡೀತಾ ಐತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ತೆ.
ಅನ್ನಪೂರ್ಣೆ ಸದಾಪೂರ್ಣೆ. ಎಲ್ಲರಿಗೂ ನಮಸ್ಕಾರ. ಶರನ್ನವರಾತ್ರಿ ಪ್ರಯುಕ್ತ ಇವತ್ತು ದುರ್ಗಮ್ಮ ದೇವಿಯ ಆರಾಧನಾ ಮಹೋತ್ಸವ ದಿನ ಇವತ್ತೇನು ಅನ್ನ ಸಂತರ್ಪಣೆ ನಡೀತಾ ಇದೆ. ಇವತ್ತು ನಾನು ಮೊದಲನೇ ಆಗಿ ಎಲ್ಲ ಅನ್ನ ಸಂತರ್ಪಣಾ ಸೇವಾ ಸಮಿತಿಯವರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಎಲ್ಲ ಭಕ್ತಾದಿಗಳು ಏನು ಇವತ್ತು ವರ್ಷ 500 ಸಾವಿರ ಜನಗಳಿಂದ ಶುರುವಾಗಿ ಇವತ್ತು ಏನು ಹೆಚ್ಚು ಕಮ್ಮಿ 30ರಿಂದ 40 ಸಾವಿರ ಜನಕ್ಕೆ ಇವತ್ತೇನು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ ಸಮಿತಿ ವತಿಯಿಂದ, ಅವ್ರಿಗೆಲ್ಲ ಧನ್ಯವಾದಗಳು ಹೇಳಿ, ಪ್ರತಿ ವರ್ಷ ವರ್ಷ ಇನ್ನೂ ಹೆಚ್ಚು ಈ ಥರ ಬೆಳೀಲಿ, ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ನಮ್ಮ ತಾಲೂಕಿಗೆ ಒಳ್ಳೆ ಬೆಳೆ ಮಳೆ ಆಗಲಿ ಅಂತ ಹೇಳಿ ಕೇಳ್ಕೊಂಡು ದುರ್ಗಮ್ಮ ದೇವಿ ನಮಸ್ಕಾರ.
ಅಧ್ಯಕ್ಷ, ಸ್ವಲ್ಪ ಜರ್ಕೊಳ್ಳಿ, ಸ್ವಲ್ಪ ಹಂಗೆ.
ನಿಮಿಷ ನಿಮಿಷ. ಸ್ವಾಮಿ, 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 ಅಧ್ಯಕ್ಷ, ಅಧ್ಯಕ್ಷ.
ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಅಧ್ಯಕ್ಷ. ರಮಣ, ರಮಣ.
ಮಾತಾ ಚ ಪಾರ್ವತಿ ದೇವಿ.
ರಮಣ.
ಪಿತಾ ದೇವೋ ಮಹೇಶ್ವರ. ಬಾಂಧವ ಶಿವಭಕ್ತಶ್ಚ ಸ್ವದೇಶೋ ಭುವನತ್ರಯಂ. ಓಂ ಶ್ರೀ ಅನ್ನಪೂರ್ಣಾಯೈ ನಮಃ.
ಉಳಿಸ್ಬೇಕು. ಬನ್ನಿ ಉತ್ಸವ ಅಂತ ಸಂಜೆ ಮಕ್ಕಳಿಗೆ ಕೇಳಾಕ್ಬೇಕು, ಸಣ್ಣ ಮಕ್ಳಿಗೆ ಕೇಳಾಕಿ.
ನೋಡಿ, ವಾಟರ್ ಬಾಟಲ್ ದಯವಿಟ್ಟು ಕುಂತಿರೋರಿಗೆ ಮಾತ್ರ ಕೊಡಿ, ಹೊರಗಡೆ ನಿಂತಿರೋ ಯಾರು ಕೊಡ್ಬಿಡಿ. ನಿಂತಿರೋ ವಿನಂತಿ, ಊಟ ಎಲ್ಲರಿಗೂ ಆಗುತ್ತೆ, ಗಡಿಬಿಡಿ ಬೇಡ. ಒಂದ್ ಪಂಕ್ತಿ ಅಥವಾ ಎರಡು ಪಂಕ್ತಿ ಆದ್ರೆ ಎಲ್ಲರಿಗೂ ದೇವಿಯ ಪ್ರಸಾದ ಸಿಗುತ್ತೆ. ದಯವಿಟ್ಟು ಯಾರು ಗಡಿಬಿಡಿ ಮಾಡ್ಕೊಬಿಡಿ. ನಿಧಾನವಾಗಿ ಕಾರ್ಯಕರ್ತರು ಕೊನೆಯಲ್ಲಿ ಬನ್ನಿ, ಕೊನೆಯಲ್ಲಿ ನೋಡಿ ಅನ್ನ ಸಾಂಬಾರ್ ಬಂದಿಲ್ಲ, ಕೊನೆಯಲ್ಲಿ ಬನ್ನಿ, ಲಾಸ್ಟ್ ಲೈನ್.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.